ಹೇಗೆ ಇದೆಲ್ಲ ಹೆಂಗೆ ಸಂರಕ್ಷಣೆ ಮಾಡ್ತೀರಿ? ಈ ಕ ಹಸ್ತಪ್ರತಿಗಳ ವಿಶೇಷತೆ ಏನು?
ಈ ಹಸ್ತಪ್ರತಿಯಲ್ಲಿ ನಮ್ಮಲ್ಲಿ ಯಾವ್ಯಾವ ವಿಧದ ಹಸ್ತಪ್ರತಿಗಳಿದೆ ಅಂತ ಹೇಳಿದ್ರೆ, ಮೊದಲನೇದು ತಾಳೆಗರಿಗಳಿದೆ, ಕಾಗದ ಹಸ್ತಪ್ರತಿಗಳಿದೆ, ಮತ್ತು ಕಡತಗಳಿದೆ, ಅದಲ್ಲದೆ ಮೈಕ್ರೋಫಿಲ್ಮ್ಸ್ ಇದೆ. ಇವುಗಳನ್ನೆಲ್ಲ ಸಂರಕ್ಷಣೆ ಮಾಡುವಂಥ ವಿಧಾನಗಳು ಬೇರೆ ಬೇರೆದೇ ಆಗಿರುತ್ತೆ ನಮಗೆ ಕೂಡ. ಸೊ ಅತ್ಯಂತ ಹಳೆಯ ಹಸ್ತಪ್ರತಿಗಳು ಅಂತ ಹೇಳಿದ್ರೆ ನಮಗೆ ತಾಳೆಗರಿಗಳಾಗಿರುತ್ತೆ. ಈಗಾಗಲೇ ನಿಮ್ಗೆ ತಿಳಿಸಿರುವಂತೆ ನಮ್ಮಲ್ಲಿರುವಂಥ ಅತ್ಯಂತ ಹಳೆಯ ಹಸ್ತಪ್ರತಿ ಬಂದ್ಬಿಟ್ಟು ರನ್ನನ ಗದಾಯುದ್ಧ. ಇಡೀ ಕರ್ನಾಟಕದಾದ್ಯಂತ ಇರುವಂಥ ಹಸ್ತಪ್ರತಿ ಭಂಡಾರಗಳಲ್ಲಿ ಆ ರನ್ನನ ಗದಾಯುದ್ಧ ಏನು ಹಸ್ತಪ್ರತಿ ಇದೆ ಅದು ಪೂರ್ಣ ಪ್ರಮಾಣದ ಹಸ್ತಪ್ರತಿ ಎಲ್ಲಿನೂ ಕೂಡ ನಮಗೆ ದೊರಕಲ್ಲ.
ಇಲ್ಲೊಂದೇ ಕಡೆ ಮಾತ್ರ ದೊರಕ್ತಾ ಇರುವಂಥದ್ದು.
ಇದು ವಿಶೇಷತೆ.
ಓಕೆ
ಮತ್ತು ಪೂರ್ಣ ಪ್ರಮಾಣದಲ್ಲಿದೆ. ಇದ್ರದ್ದು ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಹಸ್ತಪ್ರತಿ ಭಂಡಾರದಲ್ಲಿರುವಂಥ ಅತ್ಯಂತ ಹಳೆಯ ಹಸ್ತಪ್ರತಿ ಇದಾಗಿದೆ.
ಎಸ್ ಮೇಡಮ್, ಇಲ್ಲಿ ನೋಡ್ತಾ ಹೋಗ್ತಾರೆ ತುಂಬ ದೊಡ್ಡದು ಕೂಡ ಇದೆ, ತುಂಬ ಚಿಕ್ಕ ಚಿಕ್ಕದು ಇದೆ.
ಹ್ಞೂ
ಅದರ ಯಾಕೆ ಆ ರೀತಿ ಈಗ ಆ ಥರ ಆಕಾರದಲ್ಲಿ ಆ ಥರ ಇರೋದು ಏನು ವಿಶೇಷ ಮೇಡಮ್?
ಅದು ಅದು ಏನು ವಿಶೇಷತೆ ಆಗುತ್ತೆ ಅಂತಂದರೆ, ಯಾವುದೇ ಒಬ್ಬ ಕವಿ ತನ್ನ ಕಾವ್ಯವನ್ನು ರಚನೆ ಮಾಡುವಾಗ ಆ ಕಾವ್ಯ ಯಾವ ಪ್ರಮಾಣದ್ದು, ಆ ಕೃತಿ ಎಷ್ಟು ದೊಡ್ಡದು ಚಿಕ್ಕದು ಅನ್ನೋದನ್ನು ಅವರು ನಿರ್ಧಾರ ಮಾಡ್ಕೋತಾರೆ.
ಓಕೆ,
ಈಗ ನಮ್ಮಲ್ಲಿರುವಂಥ ಅತ್ಯಂತ ಚಿಕ್ಕ ಹಸ್ತಪ್ರತಿ ಅನ್ನುವಾಗ ಹಲ್ಲಿ ಬಿದ್ದ ಶಕುನ. ಈಗ ಹಲ್ಲಿ ಬಿದ್ದ ಶಕುನ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಸಂಪ್ರದಾಯಗಳು ಒಂದು ಹಲ್ಲಿ ಬಿದ್ದಾಗ ಏನೋ ಒಂದು ಆಚರಣೆ ಮಾಡಬೇಕಾಗಿರುತ್ತೆ. ಆ ಆಚರಣೆಯ ಒಂದು ಕ್ರಮವನ್ನು ಹೇಳುವಂಥದ್ದು ತುಂಬ ಶಾರ್ಟ್ ಆಗಿರೋದು, ತುಂಬ ಸಂಕ್ಷಿಪ್ತವಾಗಿರುತ್ತೆ. ಅದಕ್ಕೆ ಅದೊಂದು ಚಿಕ್ಕ ಆಕ ಕೃತಿಯಾಗಿ ಹೊರಬಂದಿದೆ, ಮಾಡಿದೆ. ಮತ್ತು ಇದು ತುಂಬ ಜನಪ್ರಿಯವಾಗಿದೆ ಮತ್ತು ಎಲ್ಲ ಕಡೆ ಜಾಸ್ತಿ ಲಭ್ಯತೆ ಇದೆ ಇದು. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಶಾಸ್ತ್ರ ಕೃತಿಗಳಿದೆಯಲ್ಲ, ಅದಕ್ಕಿಂತ ಆಯುರ್ವೇದ ಕೃತಿಗಳಿದೆಯಲ್ಲ ಅದ್ರದ್ದು ಸಂಖ್ಯೆ ಜಾಸ್ತಿ ಸಿಗುತ್ತೆ. ಜೊತೆಗೆ ಅದರಲ್ಲಿ ಒಂದು ಅಶುದ್ಧತೆ ಹೆಚ್ಚು ಕಂಡುಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಂದು ಶಾಸ್ತ್ರ ಕೃತಿಗಳಿರ್ತದಲ್ಲ, ಅದನ್ನು ಒಬ್ಬ ಶಾಸ್ತ್ರೀಯವಾಗಿ ಪಂಡಿತರಾಗಿರುವಂಥವ್ರು ಮಾತ್ರ ಅದನ್ನು ಕಾಪಿ ಮಾಡ್ತಾರೆ, ಅಂದರೆ ಪ್ರತೀಕರಣವನ್ನು ಮಾಡ್ತಾ ಹೋಗ್ತಾರೆ. ಆದರೆ ಒಂದು ಜನಪ್ರಿಯ ಕೃತಿಗಳಿರ್ತದಲ್ಲ, ಈಗ ಆಯುರ್ವೇದ ಆಗಲಿ ಜ್ಯೋತಿಷ್ಯಗಳಾಗಲಿ, ಆ ಎಲ್ಲ ಕೃತಿಗಳೇನಾಗ್ತದೆ ಅಂತಂದರೆ ಜನಸಾಮಾನ್ಯರ ನಡುವೆ ಎಲ್ಲರಿಗೂ ಬೇಕಾಗಿರುತ್ತೆ ಅದು. ಈಗ ಒಂದು ಕಾವ್ಯವನ್ನು ಎಲ್ಲರೂ ಓದೋದಿಲ್ಲ, ಎಲ್ಲರೂ ಅದರಲ್ಲಿ ಪರಿಣಿತಿ ಹೊಂದಿರೋದಿಲ್ಲ. ಆದರೆ ಒಂದು ಆಯುರ್ವೇದ ಒಂದು ಮನೆಮದ್ದನ್ನು ಎಲ್ಲರಿಗೂ ಲಭ್ಯ, ಇಡೀ ಸಮುದಾಯ ಏನಿರುತ್ತೆ ಅವ್ರಿಗೆಲ್ಲರಿಗೂ ಬೇಕಾಗಿರುತ್ತೆ. ಹಾಗಾಗಿ ಪ್ರತಿ ಮನೆಯವ್ರಿಗೂ ಕೂಡ ಅದು ಬೇಕಾಗುತ್ತೆ. ಮತ್ತು ಅದನ್ನು ಪ್ರತೀಕರಣವನ್ನು ಮಾಡಿಸ್ಕೋತಾ ಮಾಡಿಸ್ಕೋತಾ ಹೋಗ್ತಾರೆ. ಕೆಲವರು ಎಕ್ಸ್ಪರ್ಟ್ ಆಗಿರ್ಬೋದು ಪ್ರತಿ ಮಾಡೋದ್ರಲ್ಲಿ, ಎಕ್ಸ್ಪರ್ಟ್ ಆಗಿಲ್ದಿರ್ಬೋದು, ಅವರು ಕೂಡ ಪ್ರತಿ ಮಾಡಿರೋದಿದೆ.
ಅಂದ್ರೆ ನಿಮ್ಮ ಹಸ್ತಪ್ರತಿ ವಿಭಾಗದಲ್ಲಿ ಈ ಥರದ ಸಂಖ್ಯೆಗಳೇ ಜಾಸ್ತಿ ಅಂತನಾ?
ಈ ಥರದ ಸಂಖ್ಯೆಗಳು ಜಾಸ್ತಿ ಇಲ್ಲ, ಬೇರೆ ಬೇರೆ ಎಲ್ಲವನ್ನು ಅವಲೋಕನ ಮಾಡಿದಾಗ ಇದು ಜಾಸ್ತಿ ಇರುತ್ತೆ. ಮತ್ತು ಇದರಲ್ಲಿ ಅಶುದ್ಧತೆ ಜಾಸ್ತಿ ಇರುತ್ತೆ ಪ್ರತಿ ಮಾಡುವಾಗ. ಯಾಕೆ ಅಶುದ್ಧತೆ ಜಾಸ್ತಿ ಬರುತ್ತೆ ಅಂತ ಹೇಳುವಾಗ, ಈ ಆಯುರ್ವೇದಿಕ ಮೆಡಿಸಿನ್ದು ನೇ ಹೆಸರುಗಳಿರ್ತದಲ್ಲ, ಆ ಹೆಸರುಗಳು ಒಂದರಿಂದ ಒಂದು ಕಾಪಿ ಮಾಡುವಾಗ ಎಕ್ಸ್ಪರ್ಟ್ ಇರಲ್ಲ ಯಾರು ಕೂಡ. ಈಗ ಒಂದು ಕಾವ್ಯವನ್ನು ರಚನೆ ಮಾಡುವಾಗ ಅದರಲ್ಲಿ ಒಬ್ಬ ಲಿಪಿಕಾರ ಅದ್ರದ್ದು ಒಂದು ತಜ್ಞತೆನ ಹೊಂದಿರ್ತಾನೆ. ಅದೇ ಪ್ರತಿಯೊಬ್ಬರು ಇದನ್ನ ಪ್ರತಿ ಮಾಡ್ಕೊಳ್ಳುವಾಗ ಎಕ್ಸ್ಪರ್ಟ್ ಇರಲ್ಲ. ಹಾಗಾಗಿ ಜನಸಾಮಾನ್ಯರು ತಾವು ಏನೋ ಒಂದು ಇದು ಒಂದು ಅಕ್ಷರವನ್ನು ತಪ್ಪಾದರೂ ದೋಷಯುಕ್ತವಾದರೂ ಕೂಡ ಅದನ್ನ ಕಾಪಿ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ.
ಇದು ಓಪನ್ ಮಾಡಿ ತೋರಿಸು.
ಆ ದೋಷವನ್ನು ಹೇಳಬೇಕಂತಂದರೆ ಅದು ನಾವು ದೀರ್ಘವಾಗಿ ಪರಾಮರ್ಶನ ಮಾಡಬೇಕಾಗುತ್ತೆ. ಇಂಥ ಅಶುದ್ಧತೆ ನಮ್ಮಲ್ಲಿ ಆಯುರ್ವೇದ ಕೃತಿಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ.
ಈಗ ನಾವು ಇದನ್ನೇ ಈಗ ಪ್ರಿಂಟ್ಗೆ ಇಳಿಸೋದಾದ್ರೆ ಎಷ್ಟು ಸುಮಾರು ಎಷ್ಟು ಪುಟಗಳು ಬರ್ಬೋದು ಮೇಡಮ್ ಇದು?
ಇದು ಒಂದು ಹತ್ತರಿಂದ ಹದಿನೈದು ಪುಟಗಳು ಬರುತ್ತೆ, ಅಷ್ಟು ಬರುತ್ತೆ ಇದು.
ಅಷ್ಟು ಬರುತ್ತೆ. ಓಕೆ ಓಕೆ,
ಈಗ ನಮಗಲ್ಲಿ ಲಿಪಿಕಾರರು ಅಂತ ಇರ್ತಾಯಿದ್ರು. ಲಿಪಿಕಾರರಲ್ಲಿ ನಾವು ಮೂರು ಜ ಮೂರು ರೀತಿಯ ವರ್ಗವನ್ನು ಮಾಡ್ಕೊಂಡಿದ್ದೀವಿ.
ಅದು ಪೂರ್ತಿ ಓಪನ್.
ನಮಗೆ ಶಾಸ್ತ್ರ ಕೃತಿಗಳನ್ನು ಎಡಿಟ್ ಮಾಡೋದಕ್ಕಿಂತ ಆಯುರ್ವೇದ ಕೃತಿಗಳನ್ನು ಎಡಿಟ್ ಮಾಡೋದ್ರಲ್ಲಿ ಹೆಚ್ಚು ಸವಾಲುಗಳು ಬರುತ್ತೆ. ಯಾಕೆಂದರೆ ಅದರಲ್ಲಿರುವಂಥ ಅಶುದ್ಧತೆಯ ಕಾರಣದಿಂದ.
ಓಕೆ ಓಕೆ, ಅದು.